ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಬೆಂಗಳೂರಲ್ಲಿ ಚಿನ್ನದ ಬೆಲೆ ಮತ್ತು ಬೆಳ್ಳಿ ಬೆಲೆಯನ್ನು ನೋಡೋದಾದ್ರೆ ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಇಂದು ಹನ್ನೊಂದು ಸಾವಿರದ ಐದುನೂರ ಹದಿನೈದು ರೂಪಾಯಿ, ನಿನ್ನೆ ಹನ್ನೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಇತ್ತು. ಬದಲಾವಣೆ ನೋಡೋದಾದ್ರೆ ನೂರ ಹದಿನೈದು ರೂಪಾಯಿ ಹೆಚ್ಚಳ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಐದುನೂರ ಅರವತ್ತೆರಡು ರೂಪಾಯಿ ಆಗಿದ್ದು ನಿನ್ನೆ ಹನ್ನೆರಡು ಸಾವಿರದ ನಾಲ್ಕುನೂರ ಮೂವತ್ತೇಳು ಇತ್ತು. ಬದಲಾವಣೆ ನೋಡೋದಾದ್ರೆ ನೂರ ಇಪ್ಪತ್ತೈದು ರೂಪಾಯಿ ಹೆಚ್ಚಳವಾಗಿದೆ. ಹದಿನೆಂಟು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು, ನಿನ್ನೆ ಒಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆಂಟಿತ್ತು. ಭಾರತದ ಪ್ರಮುಖ ನಗರಗಳಲ್ಲಿ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ ಚೆನ್ನೈಯಲ್ಲಿ ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ಐದುನೂರ ನಲವತ್ತೈದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ಐದುನೂರು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು. ಮುಂಬೈ ಒಂದು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ನದ್ದು ಹನ್ನೆರಡು ಸಾವಿರದ ಐದುನೂರ ಅರವತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಐದುನೂರ ಹದಿನೈದು, ಹದಿನೆಂಟು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು. ದೆಹಲಿ ಒಂದು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ ಇಂದು ಹನ್ನೆರಡು ಸಾವಿರದ ಐದುನೂರ ಎಪ್ಪತ್ತೇಳು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಐದುನೂರ ಮೂವತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೇಳು. ಕೋಲ್ಕತ್ತಾ ಒಂದು ಗ್ರಾಂ ಚಿನ್ನದ ಬೆಲೆಯನ್ನು ನೋಡೋದಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಇಂದು ಹನ್ನೆರಡು ಸಾವಿರದ ಐದುನೂರ ಅರವತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಹನ್ನೊಂದು ಸಾವಿರದ ಐದುನೂರ ಹದಿನೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು. ಹೈದರಾಬಾದ್ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಐದುನೂರ ಹದಿನೈದು, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ಐದುನೂರ ಅರವತ್ತೆರಡು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು. ಕೇರಳ ಒಂದು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ ಇಂದು ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಐದುನೂರ ಅರವತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಐದುನೂರ ಹದಿನೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು. ಭಾರತದಲ್ಲಿ ಒಂದು ಗ್ರಾಂ ಬೆಳ್ಳಿ ಬೆಲೆ ನೂರ ಐವತ್ತೇಳು ಆಗಿದ್ದು ನಿನ್ನೆಗೂ ಅದೇ ನೂರ ಐವತ್ತೇಳು ಇತ್ತು. ಇದರಿಂದ ದೈನಂದಿನ ಬದಲಾವಣೆ ಶೂನ್ಯವಾಗಿದೆ. ಹತ್ತು ಗ್ರಾಂ ಬೆಳ್ಳಿ ಬೆಲೆ ಇಂದು ಒಂದು ಸಾವಿರದ ಐದುನೂರ ಎಪ್ಪತ್ತು, ನಿನ್ನೆ ಕೂಡ ಇದೇ ಬೆಲೆ ಮುಂದುವರೆದಿದೆ. ಇನ್ನು ಒಂದು ಕಿಲೋ ಬೆಳ್ಳಿ ಒಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಆಗಿದ್ದು ಈ ಸ್ಥಿತಿಯಿಂದ ಸ್ವಲ್ಪ ಸ್ಪಷ್ಟವಾಗಿ ಕಂಡುಬರ್ತಾ ಇದೆ. ಅಬಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬದಲಾಗುತ್ತದೆ. ಈ ಕುಸಿತದ ಪ್ರಮುಖ ಕಾರಣಗಳಲ್ಲಿ ಅಮೆರಿಕನ್ ಡಾಲರ್ನ ಬಲವರ್ಧನೆ ಮತ್ತು ಅಂತಾರಾಷ್ಟ್ರೀಯ ಬಡ್ಡಿದರ ನೀತಿಯು ಬಹಳ ಪ್ರಮುಖವಾಗಿ ಪಾತ್ರವಹಿಸುತ್ತದೆ. ಅಮೆರಿಕ ಫೆಡರಲ್ ರಿಸರ್ವ್ ಬಡ್ಡಿದರಗಳನ್ನು ತೀವ್ರವಾಗಿ ಹೆಚ್ಚಿಸಿದ ಪರಿಣಾಮ ಹೂಡಿಕೆದಾರರು ಚಿನ್ನದಿಂದ ದೂರ ಸರಿದು ಷೇರು ಮಾರುಕಟ್ಟೆ ಮತ್ತು ಬಾಂಡ್ಗಳಲ್ಲಿ ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾರೆ. ಜೊತೆಗೆ ಚೀನಾ ಮತ್ತು ಭಾರತ ಸೇರಿದಂತೆ ಪ್ರಮುಖ ಚಿನ್ನದ ಖರೀದಿಯಲ್ಲಿ ರಾಷ್ಟ್ರಗಳಲ್ಲಿ ಗ್ರಾಹಕರ ಬೇಡಿಕೆ ಕುಸಿತ ಕಾಣಿಸಿದ್ದು ಬೆಲೆಯಲ್ಲಿ ಸತತ ಇಳಿಕೆ ಕಂಡು ಬರ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.